ಬಡವರ ಭೂಮಿ ಕಣ್ಮರೆ, ಕಂದಾಯ ಇಲಾಖೆ ಜಾಣ ಕುರುಡು. ಬಂಗಾರಪೇಟೆ ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಮುಂಭಾಗದಲ್ಲಿ ಆರ್‌ಎಫ್‌ಎಫ್ ಹಾಗೂ ಜೀವಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸಾಂಕೇತಿಕ ಪ್ರತಿಭಟನಾ ಧರಣಿಯ ನೇತೃತ್ವ ವಹಿಸಿ ಮಾತನಾಡಿದ ಅವರು, ತಾಲೂಕಿನ ದೊಡ್ಡಪನ್ನಾಂಡಹಳ್ಳಿ ಗ್ರಾಮದ ಸರ್ವೆ ನಂಬರ್ 36ರಲ್ಲಿನ 1991ರಲ್ಲಿ ಬಡವರಿಗೆ ಆಶ್ರಯ ನೀಡುವ ಉದ್ದೇಶದಿಂದ ಸರ್ಕಾರ 58 ನಿವೇಶನಗಳನ್ನು ಮಂಜೂರು ಮಾಡಿ ಹಕ್ಕುಪತ್ರಗಳನ್ನು ನೀಡಿರುತ್ತದೆ. ಆದರೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾತ್ರ 30 ದಶಕಗಳು ಕಳೆದರೂ ಇದುವರೆಗೂ ಜಮೀನನ್ನ ಗುರುತಿಸಿಕೊಡಲಿಲ್ಲ. ಇದರಿಂದ ಕಂಗಾಲಾಗಿರುವ ಬಡ ಜನರು ತಮ್ಮ ಹಕ್ಕುಗಳಿಗಾಗಿ ನಿರಂತರ ಹೋರಾಟ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಆರೋಪಿಸಿದರು. ದಿಢೀರ್ ಲಿಂಗ ಪ್ರತಿಷ್ಠಾಪನೆ, ಬಡವರ ಜಮೀನು ಕಬಳಿಸುವ ಹುನ್ನಾರ. ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸೇನಹಳ್ಳಿ ವೆಂಕಟೇಶ್ ಮಾತನಾಡಿ, ಕಂದಾಯ ಇಲಾಖೆ ನಿರ್ಲಕ್ಷ್ಯತನದಿಂದಾಗಿ ನಿರ್ಗತಿಕ ಕುಟುಂಬಗಳಿಗೆ ನಿವೇಶನಗಳು ದೊರೆತಿಲ್ಲ. ಸರ್ವೆ ನಂಬರ್ 36ರಲ್ಲಿ 234 ಎಕರೆ ಜಮೀನಿದ್ದು, 1 ಎಕರೆ ಜಮೀನನ್ನ ನಿರ್ಗತಿಕರಿಗೆ ಆಶ್ರಯ ಯೋಜನೆ ಅಡಿಯಲ್ಲಿನ ನಿವೇಶನ ಮಂಜೂರು ಮಾಡಲಾಗಿತ್ತು. ಬಡಾವಣೆಯ ನೀಲಿ ನಕ್ಷೆಯೂ ಸಹ ಸಿದ್ಧವಾಗಿರುತ್ತೆ. ಆದರೆ ಇದುವರೆಗೂ ಕಂದಾಯ ಇಲಾಖೆ ಸ್ಥಳವನ್ನ ಗುರುತಿಸಿಕೊಟ್ಟಿರುವುದಿಲ್ಲ. ಸದರಿ ಸ್ಥಳದಲ್ಲಿ ದಿನಾಂಕ 22/7/2023ರಂದು ರಾತ್ರಿ ಗ್ರಾಮದ ನಿವಾಸಿಗಳಾದ ಗಂಜಿ ಈಶ್ವರರಾವ್, ಕೃಷ್ಣಾಜಿರಾವ್, ಬಿನ್ಲೇಟ್ ಮನೋಜಿರಾವ್, ಟಿ ವೆಂಕೋಬಾರಾವ್, ದೇವರಾಜರಾವ್, ರಾಮೋಜಿರಾವ್ ಅವರು ಏಕಾಏಕಿ ಜೆಸಿಬಿಗಳನ್ನು ತಂದು ಒತ್ತುವರಿ ಮಾಡಿಕೊಳ್ಳುವುದರ ಮೂಲಕ ಲಿಂಗ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಹಾಗೂ ಸದರಿ ಸ್ಥಳವು ದೇವಸ್ಥಾನಕ್ಕೆ ಸೇರಿರುವ ಜಾಗ ಅಂತ ಉದ್ದಟತನ ತೋರಿ ಜಾತಿ ಜಾತಿಗಳ ನಡುವೆ ವೈಮನಸ್ಯ ಮತ್ತು ಗಲಭೆಗೆ ಯತ್ನಿಸಿದ್ದಾರೆ. ಆದರೆ ಕಾಮಸಂದ್ರದ ಪೊಲೀಸರ ಮಧ್ಯಪ್ರವೇಶದಿಂದಾಗಿ ನಡೆಯಬಹುದಾದ ಅನಾಹುತ ತಪ್ಪಿದೆ ಎಂದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWS ಕನ್ನಡ.
ಸಂದೇಹಗಳಿಲ್ಲದೆ ಆ ಹಕ್ಕುಪತ್ರ ತಗೊಂಡೋಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಆ ಜಾಗದಲ್ಲಿ ಗುಡಿಸಲಾಕೊಳ್ಳೋಕೆ ಹೋದಾಗ ಯಾರೋ ಒಬ್ಬ ಬೆಂಗಳೂರಿಂದ ಕೃಷ್ಣೋಜ ಅಂತ ಒಂದು ಹುಡುಗ ಬಂದಾಗ ಸೈಬರ್ ಇಟ್ಕೊಂಡು ಅಲ್ಲಿ ಜಾತಿ ಕಲಹವನ್ನು ಉಂಟು ಮಾಡ್ತಾನೆ. ಇಲ್ಲಿ ದಲಿತರು ಇರಬಾರ್ದು ಅಂತ ಅವ್ರಿಗೆ ಬೆದರಿಕೆ ಹಾಕಿ, ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಸರಿ, ಆ ವಿಚಾರದ ಬಗ್ಗೆ ಮಾನ್ಯ ಪೊಲೀಸ್ ಅಧೀಕ್ಷಕರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕುಂದುಕೊರತೆಗಳ ಸಭೆಯಲ್ಲಿ ಚರ್ಚೆಯಾಗಿ ಕಾಮಸಮುದ್ರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸುಮಾರು 15 ದಿವಸಗಳ ಕಾಲ ರಾತ್ರಿ ಹಗಲು ಅಲ್ಲಿ ಪೊಲೀಸು ಕಾವಲನ್ನು ಹಾಕ್ತಾರೆ. ಅಲ್ಲಿ ಆ ಹುಡುಗ ಒಂದು ಶಿಲೆಗಳನ್ನು
ಲೆಟರ್ ಕೊಟ್ಟಿದ್ದೀರಾ ಇರ್ತಕ್ಕಂಥ ದಾಖಲೆ, ಈ ಹಕ್ಕುಪತ್ರನೂ ನೀವು ಕೊಟ್ಟಿರ್ತಕ್ಕಂಥದ್ದೇ ನೋಡ್ಕೊಳ್ಳಿ. ಆಗಿನ ತಹಸೀಲ್ದಾರರು ಕೊಟ್ಟಿರ್ತಕ್ಕಂಥದ್ದು. ಅದು ಸ್ಥಳ ಯಾಕೆ ಗುರ್ಸ್ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ ಸರ್. ಬಿಡ್ತಲ್ಲ ಸ್ವಾಮಿ, ಈಗ ನಾವು ಬಂದು ತಾಲೂಕು ಆಫೀಸಲ್ಲಿ ಅಷ್ಟು ಕುಟುಂಬ ಇಲ್ಲೇ ಅಡುಗೆ ಮಾಡ್ಕೊಂಡು ಜೀವನ ಮಾಡೋದಾ? ಅವಕಾಶ ಕೊಡ್ತೀರಾ?
ಏನಿದು ನೀವು ಇವಾಗ ಮನವಿ ಸಲ್ಲಿಸಿರ್ತೀರಾ?
ಅಲ್ಲ, ಮನವಿ ಸಲ್ಲಿಸ್ತಲ್ಲ, ಇನ್ನೂ ಮನವಿ ಸಲ್ಲಿಸ್ತಲ್ಲ. ನಮ್ಮ ಅಹವಾಲನ್ನ ಹೇಳ್ತಾ ಇದ್ರಿ ನಿಮಗೆ. ಅಹವಾಲು ಇನ್ನೂ ಮನವಿ ಕೊಟ್ಟಿಲ್ಲ ನಿಮ್ಗೆ. ಇನ್ನ ನಾವು ಅಹವಾಲನ್ನ ಹೇಳ್ತಾ ಇದೀವಿ, ನಮ್ಮ ನೋವನ್ನು ಹೇಳ್ತಾ ಇದೀವಿ. ಏನೋ ದಯವಿಟ್ಟು ಇದನ್ನ ಕೇಳಿ ನೀವು.
ನಿಮ್ಮ
ಈಗ 58 ಕುಟುಂಬಕ್ಕೆ ಇಲ್ಲ, ಹಕ್ಕುಪತ್ರ ಮಾತ್ರ ಕೊಟ್ಟಿದ್ರಿ. ನಾವಿವಾಗ ಇಲ್ಲಿ ಬಂದಿದ್ದೀರಿ, ನಮ್ಗೆ ಅಲ್ಲಿ ಮನೆ ಇಲ್ಲ, ನಮ್ಗೆ ಮನೆ ಇಲ್ಲ ಸ್ವಾಮಿ, ಆಯ್ತಾ? ನಮ್ಗಿಲ್ಲ ಜಾಗ ಕೊಡಿ, ಅಲ್ಲೇ ನೀವು ಮನೆ ಕೊಡೋರ್ಗು ನಾವು ಇಲ್ಲೇ ಇರ್ತೀವಿ.
ಏನ್ ಹಕ್ಕುಪತ್ರ ನೀಡಿರ್ತೀರಾ ಅಂತ ನೀವು ನನಗೆ ಕಾಪಿ ಕೊಟ್ಟಿದ್ದೀರಾ, ಮತ್ತೆ ಅದಕ್ಕೆ ತಕ್ಕಂತೆ ಅಧಿಕೃತ ಜ್ಞಾಪನವನ್ನು ಕೊಟ್ಟಿರ್ತೀರಾ. ಇದನ್ನ ನಾವು ಪರಿಶೀಲನೆ ಮಾಡಬೇಕು. ನಮ್ಮ ರೆಕಾರ್ಡ್ ರೂಮ್ ಅಲ್ಲಿ ಇದನ್ನ ಹುಡುಕ್ಸ್ಬೇಕು. ಯಾಕಂದ್ರೆ ಇದನ್ನ ಕೊಟ್ಟಿದ್ದಾರೆ ಲೆಟರ್ ಪ್ರತಿ.
ತಗೊಳ್ಳಿ ಸರ್, ಇದೆ ಸರ್, ತಗೊಳ್ಳಿ ಸರ್.
ನಾನೇ 2020 ಅಲ್ಲ, ಒಂದ್ ನಿಮಿಷ ನೀವು ಮಾತಾಡೋಣ.
ನೋಡಿ, ಇದು ಅಲ್ಲ ಅಲ್ಲ ಅಲ್ಲ, ನೀವು ಹುಡುಕ್ಬೇಕಂದ್ರೆ ನಾವು ಹುಡ್ಕೊಂಡು ತಗೊಂಡಿದ್ದೀವಿ ಸರ್.
ಇಲ್ಲ ಇಲ್ಲ, ನಾ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ನೋಡಿ.
ಹಾಂ,
2020ನಲ್ಲೂ ಕೊಟ್ಟಿದ್ದಾರೆ, ಇರುತ್ತೆ. ಚೆಕ್ ಮಾಡಿಕೊಂಡು ಇಷ್ಟು 58 ಜನಕ್ಕೆ ಎಲ್ಲಿ ಜಾಗ ಗುಡಿಸ್ಬೇಕಾಗುತ್ತೋ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಅತಿ ಶೀಘ್ರದಲ್ಲೇ, ಅಂದ್ರೆ ಇವತ್ತು ಮೇಡಮ್ ಪರ್ಸನಲ್ ವಿಷಯಕ್ಕಾಗಿ ರಜಾ ಹೋಗಿದ್ದಾರೆ, DC personal so ನಾನು ಇದು ಗಮನಕ್ಕೆ, ನಮ್ಮ ಮೇಡಮ್ ಗಮನಕ್ಕೆ ಬೇಗ ತರ್ತೀನಿ. ತಂದಿದ ತಕ್ಷಣನೇ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಆ ಜಾಗ ಇಲ್ಲಿ ಪಾಣಿ ಪ್ರಕಾರ 234 ಎಕರೆ ಇದೆ ಅದರಲ್ಲಿ. ಸೊ ಅದರಲ್ಲಿ ಎಲ್ಲಿ ನಿಮ್ಗೆ ಆಶ್ರಯ ಗುರ್ತು ಮಾಡಿ ಕೊಟ್ಟಿದ್ದಾರೆ, ಮತ್ತೆ ನಿಮ್ಮ ಹತ್ರ ಇರೋ ಆ ಲೇಔಟ್ ಮ್ಯಾಪ್ ನಮ್ಮ ಹತ್ರನೂ ಸಿಗುತ್ತೆ, ಅಲ್ಲಿದೆ. ಎಲ್ಲ ಚೆಕ್ ಮಾಡಿಕೊಂಡು ನಿಮ್ಗೆ ಇದು ಲಾಸ್ಟ್ ಟೈಮ್ ಅವ್ರು ಹೇಳಿದ್ರು, ಶುಕ್ರವಾರ ಬಂದಿದ್ರು, ಪ್ರೆಸ್ ಬಂದಿದ್ದಾಗಲೂ ಹೇಳಿದ್ದೆ. ಸೊ ಏನಿದೆಯಾ ಅದನ್ನ ವಿಳಂಬ ಮಾಡದೆ ಅತಿ ಶೀಘ್ರದಲ್ಲಿ ನಿಮ್ಗೆ ಸ್ಪಂದಿಸ್ತೀನಿ ಅಂತ ನಾನು ಆಶ್ವಾಸನೆಯನ್ನು ಕೊಡ್ತೀನಿ ಮೇಡಮ್ ಪರವಾಗಿ.
ಈಗ ಈ ಅನಾಹುತ ತಪ್ಪಿಸ್ಲಿಕ್ಕೆ ಪೊಲೀಸ್ ಇಲಾಖೆಯಿಂದ ತನಗೊಂದು ಮನವಿ ಕೊಡ್ತಾರೆ. ಮಾನ್ಯ ಪೊಲೀಸ್ ಅಧೀಕ್ಷಕರ ಆದೇಶದ ಮೇರೆಗೆ ಅವ್ರು ಕೊಡ್ತಾರೆ. ಅದಕ್ಕೆ ಗೌರವ ಇಲ್ವಾ?
ಸಾಹೇಬ್ರೆ, ಮಾನ್ಯ SP ಸಾಹೇಬ್ರೆ ರೆಫರ್ ಮಾಡ್ತಾರೆ ತಮ್ಗೆ.
ಹಾ,
ಏನಂತ ರೆಫರ್ ಮಾಡ್ತಾರೆ? ಇದ್ರ ಬಗ್ಗೆ ಸೂಕ್ತ ಕಾನೂನು ರೀತಿ ಕ್ರಮ ತಗೊಂಡು ಮತ್ತೆ ಅದನ್ನ ಜಾಗ ಗುರುತಿಸ್ಕೊಡಿ ಅಂತ ಕಳ್ಸ್ಕೊಡ್ತಾರೆ. ಯಾವ ದಿನಾಂಕಕ್ಕೆ ತಮ್ಗೆ ಈ ಪತ್ರ ರವಾನೆ ಆಗಿದೆ, ಆ ದಿನಾಂಕದಿಂದ ಇಲ್ಲಿವರೆಗೂ ತಾವ್ ಯಾಕೆ ಅದ್ರ ಮೇಲೆ ಕ್ರಮ ತಗೊಳಕ್ಕಾಗಿಲ್ಲ?
ಇದು 25/7ರಂದು ಕೊಟ್ಟಿದ್ದಾರೆ.
ಅಥವಾ
ಇದ್ರ ಬಗ್ಗೆ ಏನ್ ಮಾಡಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಅದಕ್ಕೆ ಲೆಟರ್ ತಕ್ಕಂತೆ ಕೊಡ್ತೀನಿ. ಅವ್ರು ಏನ್ ಮಾಡಿದ್ದಾರೆ, ಏನ್ ಆಗಿದೆ.
ಏನು ಮಾಡಿದಾರಲ್ಲ ಸಾರ್, 2 ದಿನದ ಹಿಂದೆ ಅಲ್ಲ ಸ್ವಾಮಿ, 2 ದಿನದ ಹಿಂದೆ, 2 ದಿನದ ಹಿಂದೆ ಗಲಾಟೆ ನಡೀತೆ.
ಏಯ್, ಅವರು ಹೈಯರ್ ಆಫೀಸರ್ ಬಗ್ಗೆ ಹೇಳ್ರ, ಅದನ್ನ ಹೇಳ್ಕೊಂಡು ಯಾರು ತರ್ತಿದ್ರಿ? ಮನವಿ ಕೊಡಪ್ಪ ಮಂಜು. ಸರ್, ಸರ್, ಇಲ್ಲಿ
ಹಂಗ ಬರಂಗ
ರುಸ್ನಳ್ಳಿ ವೆಂಕಟೇಶ್ನೇ ನೋಡ್ತಾ ಇದ್ದೀರಿ.
ಉನ್ನ ಇಡ ಉನ್ನ.